ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, Tavaru Kalike ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸಮಾಸ ಪ್ರಕರಣವನ್ನ ಅಭ್ಯಾಸ ಮಾಡೋಣ. ಮಕ್ಕಳೇ, ಇಂದಿನ ಅಧ್ಯಯನಕ್ಕಾಗಿ ನಾನು ಸಂಪನ್ಮೂಲಗಳನ್ನ ಕನ್ನಡದ ಖ್ಯಾತ ಶಿಕ್ಷಕರಾದ ಶ್ರೀಯುತ ಕೆ ಕೆ ನಾಗರಾಜ್, ಕನ್ನಡ ವಿಭಾಗದ ಮುಖ್ಯಸ್ಥರು, ಪರ್ಲ್ ಪಬ್ಲಿಕ್ ಶಾಲೆ, ಹರಪನಹಳ್ಳಿ ಇವರಿಂದ ಎರವಲು ಪಡೆದಿದ್ದೇನೆ. ಬನ್ನಿ ಮಕ್ಕಳೇ, ಹಾಗಾದರೆ ಇವತ್ತು ನಾವು ಸಮಾಸಗಳನ್ನ ಅಧ್ಯಯನ ಮಾಡೋಣ. ಸಮಾಸ ನೋಡಿ, ಸಮಾಸ ಅನ್ನುವಂತಹ ಪದವನ್ನ ನಾವು ಬಿಡಿಸಿ ಬರೆದಾಗ ಸಂ ಪ್ಲಸ್ ಆಸ is equal to ಸಮಾಸವಾಗುತ್ತದೆ. ಅಂದರೆ ಸಮಾಸ ಅನ್ನುವಂಥದ್ದು ಒಂದು ಸಮಸ್ತ ಪದ, ಅಂದರೆ ಹೋಲ್ ವರ್ಡ್. ಸಮಾಸವೆಂದರೆ ಕೂಡು ನುಡಿ, ಅಂದರೆ ಸಮಾಸವೆಂದರೆ ಒಂದು ಕೂಡು ನುಡಿ ಅಥವಾ ಪದವಿಧಿ ಎಂದು ನಾವು ಕರೆಯುತ್ತೇವೆ. ಎರಡು ವರ್ಣಗಳು ಪರಸ್ಪರ ಕೂಡಿದರೆ ಸಂಧಿಯಾಗುವಂತೆ. ಅಂದರೆ ಮಕ್ಕಳೇ, ನೀವೀಗಾಗಲೇ ಸಂಧಿ ಪ್ರಕರಣವನ್ನ ಅಭ್ಯಾಸ ಮಾಡಿದ್ದೀರಿ. ಸಂಧಿ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವರ್ಣಗಳು ಸ್ಥಳ ಮತ್ತು ಕಾಲ ವಿಳಂಬವಿಲ್ಲದೆ ಪರಸ್ಪರ ಬಂದು ಸೇರುವುದನ್ನು ನಾವು ಸಂಧಿ ಎಂದು ಕರೆಯುತ್ತೇವೆ. ಹೇಗೆ ಎರಡು ವರ್ಣಗಳು ಪರಸ್ಪರ ಕೂಡಿದರೆ ಸಂಧಿಯಾಗುತ್ತದೋ ಅದೇ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಪರಸ್ಪರ ಕೂಡಿದರೆ ಇಲ್ಲಿ ಸಮಾಸವಾಗುತ್ತದೆ. ಅಂದರೆ ನೆನಪಿಟ್ಟುಕೊಳ್ಳಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವರ್ಣಗಳು ಅಂದರೆ ಅಕ್ಷರಗಳು ಸೇರಿದರೆ ಸಂಧಿಯಾಗುವಂತೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿದರೆ ಅದನ್ನು ನಾವು ಸಮಾಸವೆಂದು ಹೇಳುತ್ತೇವೆ. ಎರಡು ಅಥವಾ ಅನೇಕ ಪದಗಳು ಸೇರಿ ಒಂದು ಪದವಾಗುವಾಗ, ಅಂದರೆ ಹೀಗೆ ಆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದವಾಗುವಾಗ ಮಧ್ಯದಲ್ಲಿ ಇಲ್ಲಿ ವಿಭಕ್ತಿ ಪ್ರತ್ಯಯದ ಲೋಪವಾದಾಗ ಅದು ಸಮಾಸವೆನಿಸುವುದು. ಈ ಎರಡೂ ಪದಗಳನ್ನ ನೀವು ವಿಗ್ರಹ ವಾಕ್ಯ ಮಾಡಿದಾಗ, ಅಂದರೆ ಆ ಪದಗಳನ್ನ ಬಿಡಿಸಿ ಬರೆಯುವಾಗ ಅಲ್ಲಿ ವಿಭಕ್ತಿ ಪ್ರತ್ಯಯ ಬರುತ್ತೆ. ಅದನ್ನ ನೀವು ಸಮಸ್ತ ಪದವನ್ನಾಗಿ ಪರಿವರ್ತಿಸುವಾಗ ಅಲ್ಲಿ ವಿಭಕ್ತಿ ಪ್ರತ್ಯಯದ ಲೋಪವಾಗುತ್ತದೆ. ಹಾಗಾಗಿ ಅದನ್ನ ನಾವು ವಿಭಕ್ತಿ ಪ್ರತ್ಯಯ ಲೋಪವಾದಾಗ ಸಮಾಸವೆಂದು ಕರೆಯುತ್ತೇವೆ. ಸಮಾಸದಲ್ಲಿ ಬರುವಂತಹ ಮೊದಲನೆಯ ಪದವನ್ನು ಪೂರ್ವ ಪದವೆಂದು ಮತ್ತು ಎರಡನೆಯ ಪದವನ್ನ ನಾವು ಉತ್ತರ ಪದವೆಂದು ಕರೆಯುತ್ತೇವೆ. ಸಮಾಸವನ್ನು ಬಿಡಿಸಿ ಬರೆಯುವುದಕ್ಕೆ ನಾವು ವಿಗ್ರಹ ವಾಕ್ಯ ಎಂದು ಹೇಳುತ್ತೇವೆ. ವಿಗ್ರಹ ವಾಕ್ಯವೆಂದರೆ ವಿಗ್ರಹ ವಾಕ್ಯ is equal to ಪೂರ್ವ ಪದ ಪ್ಲಸ್ ಉತ್ತರ ಪದ, ಅದುವೇ ಸಮಾಸ ಪದ. ಉದಾಹರಣೆ ನೋಡಿ, ಕಾಲಿನ ಪ್ಲಸ್ ಬಳೆ ಕಾಲು ಬಳೆ. ಇಲ್ಲಿ ನೋಡಿ ಮಕ್ಕಳೇ, ಕಾಲಿನ ಅನ್ನುವಂಥದ್ದು ಕಾಲು ಅನ್ನುವಂಥದ್ದು ಒಂದು ನಾಮಪದ, ಬಳೆ ಅನ್ನುವಂಥದ್ದು ಮತ್ತೊಂದು ನಾಮಪದ. ಈ ಎರಡೂ ಪದಗಳು ಸೇರಿ ಈ ಎರಡೂ ಪದಗಳು ಸೇರಿ ಇಲ್ಲಿ ಮತ್ತೊಂದು ಸಮಸ್ತ ಪದವಾಗಿ ರಚನೆಯಾಯಿತು. ಹಾಗಾಗಿ ಕಾಲಿನ ಪ್ಲಸ್ ಬಳೆ ಕಾಲು ಬಳೆ, ಇದನ್ನ ನಾವು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿ ನೋಡುತ್ತೇವೆ. ಇಲ್ಲಿ ನೋಡಿ, ಕೈಯ ಪ್ಲಸ್ ಮುಂದೆ, ಕೈ ಅನ್ನುವಂಥದ್ದು ಒಂದು ಪದ, ಮುಂದೆ ಅನ್ನುವಂಥದ್ದು ಒಂದು ಪದ, ಈ ಎರಡೂ ಪದಗಳು ಸೇರಿ ಸಮಸ್ತವಾಗಿ ಮುಂಗೈ ಅನ್ನುವಂತಹ ಮತ್ತೊಂದು ಪದವನ್ನ ಇಲ್ಲಿ ರಚನೆ ಮಾಡಿದ್ದಾವೆ. ಹಾಗಾಗಿ ಇದನ್ನ ನಾವು ಹಂಶಿ ಸಮಾಸವೆಂದು ಗುರುತಿಸುತ್ತೇವೆ. ಹಿರಿದು ಪ್ಲಸ್ ಮರ. ನೋಡಿ, ಇಲ್ಲಿ ಹಿರಿದು ಅನ್ನುವಂಥದ್ದು ಒಂದು ವಿಶೇಷಣ, ಮರ ಅನ್ನುವಂಥದ್ದು ವಿಶೇಷ. ಇಲ್ಲಿ ಹಿರಿದು ಅನ್ನುವಂಥದ್ದು ಗುಣವಾಚಕ, ಮರ ಅನ್ನುವಂಥದ್ದು ನಾಮಪದ. ಈ ಎರಡೂ ಪದಗಳು ಸೇರಿ ಹೆಮ್ಮರ ಅನ್ನುವಂತಹ ಒಂದು ಸಮಸ್ತ ಪದವನ್ನ ಇಲ್ಲಿ ರಚನೆ ಮಾಡಿದ್ದಾವೆ. ಹಾಗಾಗಿ ಹಿರಿದು ಪ್ಲಸ್ ಮರ ಹೆಮ್ಮರ, ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿ ನಾವಿಲ್ಲಿ ನೋಡುತ್ತೇವೆ. ಬನ್ನಿ ಮಕ್ಕಳೇ, ಈಗ ನಾವು ಸಮಾಸದ ಪ್ರಕಾರಗಳನ್ನ ತಿಳಿಯೋಣ. ಸಮಾಸದ ವಿಧಗಳು. ಸಮಾಸದ ವಿಧಗಳಲ್ಲಿ ಮುಖ್ಯವಾಗಿ ನಾವು ಎಂಟು ವಿಧಗಳನ್ನ ಗುರುತಿಸ್ತೀವಿ. ಅರಿ ಸಮಾಸದ ಬಗ್ಗೆ ವಾದ ವಿವಾದಗಳಿದೆ. ಏನೇ ಇರಲಿ, ನಾವು ಇವತ್ತು ಮುಖ್ಯವಾಗಿ ಎಂಟು ಸಮಾಸದ ವಿಧಗಳನ್ನು ನಾವಿಲ್ಲಿ ಅಭ್ಯಾಸ ಮಾಡೋಣ. ಅದರಲ್ಲಿ ಮೊದಲನೆಯದಾಗಿ ತತ್ಪುರುಷ ಸಮಾಸ, ಎರಡನೆಯದು ಕರ್ಮಧಾರೆಯ ಸಮಾಸ, ಮೂರನೆಯದು ಅಂಶಿ ಸಮಾಸ, ನಾಲ್ಕು ದ್ವಿಗು ಸಮಾಸ, ಐದು ದ್ವಂದ್ವ ಸಮಾಸ, ಆರು ಬಹುರ್ವಿಹಿ ಸಮಾಸ, ಏಳು ಕ್ರಿಯಾ ಸಮಾಸ, ಎಂಟು ಗಮಕ ಸಮಾಸ ಮತ್ತು ಅರಿ ಸಮಾಸ. ಈಗ ಈ ಸಮಾಸದ ಸ್ವರೂಪಗಳು ಅಥವಾ ಸಾಮಾನ್ಯ ಲಕ್ಷಣಗಳನ್ನು ನಾವು ಗುರುತಿಸೋದಾದರೆ ಮಕ್ಕಳೇ, ಮೊದಲನೆಯದಾಗಿ ಅಂಶಿ ಸಮಾಸ. ಈ ಅಂಶಿ ಸಮಾಸವು ಪೂರ್ವ ಪದದರ್ಥ ಪ್ರಧಾನ ಸಮಾಸವೆಂದು ಗುರುತಿಸಲಾಗಿದೆ. ಅಂದರೆ ಇಲ್ಲಿ ಪೂರ್ವ ಪದದ ಅರ್ಥಕ್ಕೆ ಪ್ರಾಧಾನ್ಯತೆ ಇರುತ್ತದೆ. ನಂತರ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಈ ಐದು ಸಮಾಸಗಳು ಉತ್ತರ ಪದದರ್ಥ ಪ್ರಧಾನ ಸಮಾಸಗಳಾಗಿವೆ. ಈ ಐದು ಸಮಾಸಗಳಲ್ಲಿ ಉತ್ತರ ಪದದ ಅರ್ಥಕ್ಕೆ ಪ್ರಾಧಾನ್ಯತೆ ಇರುತ್ತದೆ. ನಂತರದ್ದು ದ್ವಂದ್ವ ಸಮಾಸ. ದ್ವಂದ್ವ ಎಂದರೆ ಇಲ್ಲಿ ಕನ್ಫ್ಯೂಷನ್ ಅಂತ ಹೆಸರೇ ಹೇಳುವಂತೆ ಇಲ್ಲಿ ಎರಡೂ ಪದಗಳ ಒಂದು ಅರ್ಥಕ್ಕೆ ಪ್ರಾಧಾನ್ಯತೆ ಇದೆ. ಉಭಯ ಎಂದರೆ ಎರಡು, ಪೂರ್ವ ಮತ್ತು ಉತ್ತರ ಪದದ ಅರ್ಥಕ್ಕೆ, ಎರಡೂ ಪದಗಳ ಅರ್ಥಕ್ಕೆ ಪ್ರಾಧಾನ್ಯತೆಯನ್ನ ಹೊಂದಿರುವಂತಹ ಸಮಾಸ ಇದು ದ್ವಂದ್ವ ಸಮಾಸ. ನಂತರದ್ದು ಬಹುರ್ವಿಹಿ ಸಮಾಸ. ಈ ಬಹುರ್ವಿಹಿ ಸಮಾಸದಲ್ಲಿ ಪೂರ್ವ ಪದಕ್ಕೂ ಅರ್ಥದ ಪ್ರಾಧಾನ್ಯತೆ ಇಲ್ಲ, ಉತ್ತರ ಪದದ ಅರ್ಥಕ್ಕೂ ಪ್ರಾಧಾನ್ಯತೆ ಇಲ್ಲ. ಇಲ್ಲಿ ಬರುವಂತಹ ಮೂರನೆಯ ಅಂದರೆ ಅನ್ಯ ಪದ, ಬೇರೊಂದು ಪದಕ್ಕೆ ಅರ್ಥ ಪ್ರಾಧಾನ್ಯತೆ ಇರುವುದನ್ನ ನಾವು ಬಹುರ್ವಿಹಿ ಸಮಾಸ ಎಂದು ಕರೆಯುತ್ತೇವೆ. ಮಕ್ಕಳೇ, ಈಗ ನಾವು ಸಮಾಸದ ವಿಧಗಳನ್ನ ಒಂದೊಂದಾಗಿ ಅಭ್ಯಾಸ ಮಾಡೋಣ. ಮೊದಲನೆಯದಾಗಿ ತತ್ಪುರುಷ ಸಮಾಸ. ಈ ತತ್ಪುರುಷ ಸಮಾಸವನ್ನ ನಾವು ನೋಡುವುದಾದರೆ ಮಕ್ಕಳೇ, ನಾಮಪದ ಪ್ಲಸ್ ನಾಮಪದ is equal to ತತ್ಪುರುಷ ಸಮಾಸ. ಈ ತತ್ಪುರುಷ ಸಮಾಸದಲ್ಲಿ ಎರಡೂ ನಾಮಪದಗಳಾಗಿರುತ್ತೆ. ಉತ್ತರ ಪದ ಮತ್ತು ಪೂರ್ವ ಪದಗಳೆರಡೂ ನಾಮಪದಗಳಾಗಿದ್ದು, ಈ ಎರಡೂ ನಾಮಪದಗಳು ಸೇರಿ ಸಮಾಸ ಪದವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸವೆಂದು ಕರೆಯುತ್ತೇವೆ. ಅಂದರೆ ಎರಡು ನಾಮಪದಗಳು ಸೇರಿ ಸಮಾಸವಾಗುವಾಗ ಉತ್ತರ ಪದದ ಅರ್ಥಕ್ಕೆ ಪ್ರಾಧಾನ್ಯತೆ ಇದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ.
ಪೂರ್ವ ಪದವು ತೃತೀಯಾದಿ ಪ್ರತ್ಯಯಗಳಿಂದ ಮೊದಲ್ಗೊಂಡು ಸಪ್ತಮಿ ವಿಭಕ್ತಿಯವರೆಗೆ. ಮಕ್ಕಳೇ, ಈಗಾಗಲೇ ನೀವು ಕಲಿತಿದ್ದೀರಿ, ಸಮಾಸ ಕಾರ್ಯ ನಡೆಯುವಾಗ ಇಲ್ಲಿ ವಿಭಕ್ತಿ ಪ್ರತ್ಯಯದ ಲೋಪವಾಗುತ್ತದೆ. ಪೂರ್ವ ಪದದ ಅಂತ್ಯದಲ್ಲಿ ಬರುವಂತಹ ವಿಭಕ್ತಿ ಪ್ರತ್ಯಯದ ಲೋಪವಾಗುತ್ತದೆ ಎನ್ನುವುದು ನಿಮಗೆ ತಿಳಿದಿದೆ. ಹಾಗಾಗಿ ಪೂರ್ವ ಪದವು ತೃತೀಯಾದಿ ಪ್ರತ್ಯಯಗಳಿಂದ ಮೊದಲ್ಗೊಂಡು ಸಪ್ತಮಿ ವಿಭಕ್ತಿಯವರೆಗೆ, ಅಂದರೆ ಇಲ್ಲಿ ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ ವಿಭಕ್ತಿಗಳ ಪ್ರತ್ಯಯಗಳ ಯಾವುದಾದರೂ ವಿಭಕ್ತಂತ್ಯವಾಗಿರಬೇಕು. ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಈ ತೃತೀಯ ಇಂದ ಹಿಡಿದು ಸಪ್ತಮಿ ವಿಭಕ್ತಿ ಪ್ರತ್ಯಯದ ಅಂತ್ಯವಾಗಿರಬೇಕು. ಆಗ ಮೊದಲ ವಿಭಕ್ತಿ ಪ್ರತ್ಯಯ ಯಾವುದೋ ಅದರ ಹೆಸರಿನಲ್ಲಿ, ಅಂದರೆ ಯಾವ ವಿಭಕ್ತಿ ಪ್ರತ್ಯಯವು ಅಲ್ಲಿ ಕೊನೆಯಲ್ಲಿ ಬಂದಿರುತ್ತದೋ ಆ ಹೆಸರಿನಲ್ಲಿ ಸಮಾಸ ಹೇಳುವುದು ಪದ್ಧತಿಯಾಗಿದೆ. ಕನ್ನಡ ಮತ್ತು ಕನ್ನಡ ಶಬ್ದಗಳು ಸೇರಿ ಸಮಾಸವಾದಾಗ ಷಷ್ಠಿ ಅಥವಾ ಸಪ್ತಮಿ ವಿಭಕ್ತಿ ಪ್ರತ್ಯಯಗಳು ಲೋಪವಾಗುವುದೇ ಹೆಚ್ಚು. ಅಂದರೆ ಸಾಮಾನ್ಯವಾಗಿ ಕನ್ನಡ ಕನ್ನಡ ಶಬ್ದಗಳು ಸೇರಿ ಸಮಾಸವಾಗುವಾಗ ಷಷ್ಠಿ ಮತ್ತು ಸಪ್ತಮಿ ವಿಭಕ್ತಿ ಪ್ರತ್ಯಯಗಳೇ ಹೆಚ್ಚಾಗಿ ಕಂಡುಬರುತ್ತದೆ. ನಾಗವರ್ಮನ ಪ್ರಕಾರ ತತ್ಪುರುಷ ಸಮಾಸವೆಂದರೆ ಉತ್ತರ ಪದದರ್ಥ ಮೈವೆತ್ತಿರೆ ತತ್ಪುರುಷ. ಅಂದರೆ ನಾಗವರ್ಮನ ಪ್ರಕಾರ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಮೈವೆತ್ತಿರೆ ಅಂದರೆ ಹೆಚ್ಚಾಗಿರುತ್ತದೆ ಅಥವಾ ಪ್ರಧಾನವಾಗಿರುತ್ತದೆ ಎಂದರ್ಥ. ಕೇಶಿರಾಜನ ಪ್ರಕಾರ ನಾವು ತತ್ಪುರುಷ ಸಮಾಸವನ್ನ ನೋಡುವುದಾದರೆ ಪರಪದದೊಳರ್ಥವರ್ಥನಮಿರೆ ತತ್ಪುರುಷಂ, ಅಂದರೆ ಕೇಶಿರಾಜನು ಇಲ್ಲಿ ಪರಪದಕ್ಕೆ ಅರ್ಥ ಪ್ರಾಧಾನ್ಯತೆಯನ್ನ ನೀಡ್ತಾನೆ. ಮಕ್ಕಳೇ, ಈಗ ನಾವು ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳನ್ನ ನೋಡುವುದಾದರೆ ಮೊದಲನೆಯದಾಗಿ ಕನ್ನಡ ಪ್ಲಸ್ ಕನ್ನಡ ಪದಕ್ಕೆ ಸಂಬಂಧಿಸಿದ ಉದಾಹರಣೆಗಳು ನೋಡಿ. ಕಾಲಿನ ಪ್ಲಸ್ ಬಳೆ ಕಾಲು ಬಳೆ, ಷಷ್ಠಿ ತತ್ಪುರುಷ ಸಮಾಸ. ಅದೇ ರೀತಿ ಸಂಜೆಯ ಪ್ಲಸ್ ಕೆಂಪು ಸಂಜೆಗೆಂಪು. ನೋಡಿ, ಈ ಪೂರ್ವ ಪದದ ಕೊನೆಯಲ್ಲಿ ನೋಡಿ, ಕಾಲಿನ ಮತ್ತು ಸಂಜೆಯ ಈ ಎರಡೂ ಪದಗಳಲ್ಲಿ ನೀವು ಗಮನಿಸಿ, ಪೂರ್ವ ಪದದ ಕೊನೆಯಲ್ಲಿ ವಿಭಕ್ತಿ ಪ್ರತ್ಯಯವು ಇಲ್ಲಿ ಬಂದಿದೆ. ಏನು ವಿಭಕ್ತಿ ಪ್ರತ್ಯಯ ಇದೆ ಇಲ್ಲಿ? ಅ, ಷಷ್ಠಿ ವಿಭಕ್ತಿ ಪ್ರತ್ಯಯದ ಅ ಒಂದಿಗೆ ಇಲ್ಲಿ ಈ ಪದಗಳು ಅಂತ್ಯವಾಗಿರುವುದರಿಂದ ಇವುಗಳನ್ನ ನಾವು ಷಷ್ಠಿ ವಿಭಕ್ತಿ ಪ್ರತ್ಯಯವೆಂದು ಕರೆಯುತ್ತೇವೆ. ಮುಂದೆ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ನೋಡಿ, ಇಲ್ಲೂ ಕೂಡ ಷಷ್ಠಿ ತತ್ಪುರುಷ ಸಮಾಸದ ಉದಾಹರಣೆಯನ್ನ ನಾವು ನೋಡ್ತಾ ಇದ್ದೀವಿ. ಪೂರ್ವ ಪದದ ಕೊನೆಯಲ್ಲಿ ಇಲ್ಲಿ ಷಷ್ಠಿ ತತ್ಪುರುಷದ ಅಂತ್ಯವಿದೆ. ಅದೇ ರೀತಿ ಕಣ್ಣಿನಲ್ಲಿ ಉರಿ. ನೋಡಿ, ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿರುವುದರಿಂದ ಪೂರ್ವ ಪದದ ಕೊನೆಯಲ್ಲಿ ಅಲ್ಲಿ ಬಂದಿದೆ. ಹಾಗಾಗಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯದ ಉದಾಹರಣೆಯಾಗಿದೆ. ಹಗಲಿನಲ್ಲಿ ಪ್ಲಸ್ ಕನಸು ಹಗಲುಗನಸು. ನೋಡಿ, ಇಲ್ಲಿ ಕೂಡ ಸಪ್ತಮಿ ವಿಭಕ್ತಿ ಬಂದಿರುವುದರಿಂದ ಇದನ್ನು ನಾವು ಸಪ್ತಮಿ ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. ಮರದ ಪ್ಲಸ್ ಕಾಲು ಮರಗಾಲು. ನೋಡಿ, ಮರದ ಅ ಷಷ್ಠಿ ವಿಭಕ್ತಿ ಪ್ರತ್ಯಯವಾಗಿರುವುದರಿಂದ ಇದನ್ನ ನಾವು ಮರಗಾಲು ಅನ್ನುವಂತಹ ಪದವನ್ನು ಬಿಡಿಸಿ ಬರೆದಾಗ ಮರದ ಪ್ಲಸ್ ಕಾಲು ಆಗುತ್ತದೆ. ಹಾಗಾಗಿ ಇದು ಷಷ್ಠಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗುತ್ತದೆ. ಅದೇ ರೀತಿ ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ, ಇಲ್ಲೂ ಕೂಡ ಷಷ್ಠಿ ತತ್ಪುರುಷದ ಉದಾಹರಣೆ ಇದೆ. ಪುಲಿಯಿಂದ ಪ್ಲಸ್ ಅಳ್ಕು ಅನ್ನುವಲ್ಲಿ ಇಂದ ಅನ್ನುವಂತಹ ತೃತೀಯ ವಿಭಕ್ತಿ ಪ್ರತ್ಯಯ ಲೋಪವಾಗಿರುವುದರಿಂದ ಪುಲಿ ಅಳ್ಕು ಪದವನ್ನ ತೃತೀಯ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿ ನೋಡುತ್ತೇವೆ. ಅದೇ ರೀತಿ ತೇರಿಗೆ ಪ್ಲಸ್ ಮರ ಅನ್ನುವಂಥದ್ದು ತೇರು ಮರ. ಇಲ್ಲಿ ಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಅದು ಪೂರ್ವ ಪದದಲ್ಲಿ ಲೋಪವಾಗಿರುವುದರಿಂದ ಇದನ್ನ ನಾವು ಚತುರ್ಥಿ ತತ್ಪುರುಷ ಸಮಾಸವೆಂದು ಗುರುತಿಸುತ್ತೇವೆ. ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಗುರುಡ. ನೋಡಿ, ಇಲ್ಲಿ ಇಂದ ಅನ್ನುವಂಥದ್ದು ತೃತೀಯ ವಿಭಕ್ತಿ ಪ್ರತ್ಯಯದ ಲೋಪವಾಗಿದೆ. ಹಾಗಾಗಿ ಕಣ್ಗುರುಡ ಅನ್ನುವಂತಹ ಪದವು ತೃತೀಯ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿ ನೋಡುತ್ತೇವೆ. ಈಗ ನಾವು ಸಂಸ್ಕೃತ ಪ್ಲಸ್ ಸಂಸ್ಕೃತ ಪದಕ್ಕೆ ಉದಾಹರಣೆಗಳನ್ನು ನೋಡೋಣ. ಮೊದಲನೆಯದಾಗಿ ಉತ್ತಮದಲ್ಲಿ ಪ್ಲಸ್ ಉತ್ತಮ is equal to ಉತ್ತಮೋತ್ತಮ. ಇಲ್ಲಿ ಸಪ್ತಮಿ ವಿಭಕ್ತಿಯ ಲೋಪವಾಗಿರುವುದರಿಂದ ಸಪ್ತಮಿ ತತ್ಪುರುಷ ಸಮಾಸವೆಂದು ನಾವು ಗುರುತಿಸುತ್ತೇವೆ. ನಂತರ ದೇವರ ಪ್ಲಸ್ ಮಂದಿರ ದೇವ ಮಂದಿರ. ಇಲ್ಲಿ ಷಷ್ಠಿ ವಿಭಕ್ತಿಯ ಲೋಪವಾಗಿರುವುದರಿಂದ ಇದನ್ನು ನಾವು ಷಷ್ಠಿ ತತ್ಪುರುಷ ಸಮಾಸವೆಂದು ಕರೆಯುತ್ತೇವೆ. ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ. ಇಲ್ಲಿ ಇಂದ ಅನ್ನುವಂಥದ್ದು ತೃತೀಯ ವಿಭಕ್ತಿ ಪ್ರತ್ಯಯ ಲೋಪವಾಗಿದೆ. ಹಾಗಾಗಿ ಕವಿ ವಂದಿತ ಅನ್ನುವಂಥದ್ದು ತೃತೀಯ ತತ್ಪುರುಷ ಸಮಾಸವಾಗಿದೆ. ಪುರುಷರಲ್ಲಿ ಪ್ಲಸ್ ಉತ್ತಮ ಪುರುಷೋತ್ತಮ. ಇಲ್ಲಿ ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅದರ ಲೋಪವಾಗಿರುವುದರಿಂದ ಇದನ್ನ ಸಪ್ತಮಿ ತತ್ಪುರುಷ ಸಮಾಸವೆಂದು ಕರೆಯುತ್ತೇವೆ. ಅದೇ ರೀತಿ ವಯಸ್ಸಿನಿಂದ ಪ್ಲಸ್ ವೃದ್ಧ ವಯೋವೃದ್ಧ. ಇಂದ ಅನ್ನುವಂಥದ್ದು ತೃತೀಯ, ಹಾಗಾಗಿ ತೃತೀಯ ತತ್ಪುರುಷ ಸಮಾಸವೆಂದು ನಾವು ಹೇಳುತ್ತೇವೆ. ಧನದ ಪ್ಲಸ್ ರಕ್ಷಣೆ ಧನ ರಕ್ಷಣೆ. ಇಲ್ಲಿ ಷಷ್ಠಿ ತತ್ಪುರುಷ ಸಮಾಸದ ಲೋಪವಾಗಿರುವುದರಿಂದ ಇದನ್ನು ನಾವು ಷಷ್ಠಿ ತತ್ಪುರುಷ ಸಮಾಸವೆಂದು ಕರೆಯುತ್ತೇವೆ. ಮಕ್ಕಳೇ, ಈ ವಿಡಿಯೋದಲ್ಲಿ ನಾವು ಸಮಾಸ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಾಸದ ಪೀಠಿಕೆ, ಸಮಾಸದ ಅರ್ಥ, ಸಮಾಸವನ್ನ ಬಿಡಿಸಿ ಬರೆಯುವ ರೀತಿ ಮತ್ತು ಸಮಾಸದ ವಿಧಗಳು, ಅದರ ಲಕ್ಷಣಗಳೊಂದಿಗೆ ಮೊದಲನೆಯ ತತ್ಪುರುಷ ಸಮಾಸದ ವಿವರಣೆಯನ್ನ ಅದರ ಉದಾಹರಣೆಯೊಂದಿಗೆ ಅರ್ಥ ಮಾಡಿಕೊಂಡಿದ್ದೀವಿ. ಇಲ್ಲಿಯವರೆಗೆ ಕಲಿತ ಎಲ್ಲ ವಿಷಯವು ನಿಮಗೆ ಚೆನ್ನಾಗಿ ಅರ್ಥವಾಗಿದ್ದಲ್ಲಿ ನಿಮ್ಮ ಅಭ್ಯಾಸಕ್ಕಾಗಿ ನಾನು ಈ ಕೆಳಗೆ ಕೆಲವೊಂದು ಪದಗಳನ್ನು ನೀಡುತ್ತಿದ್ದೇನೆ. ಅವುಗಳನ್ನು ವಿಗ್ರಹ ವಾಕ್ಯ ಮಾಡಿ ಅವುಗಳ ಸಮಾಸದ ಹೆಸರುಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿ. ಅಭ್ಯಾಸಕ್ಕಾಗಿ ಉನ್ನತೋನ್ನತ, ನೀರ್ವನಲ್, ನೀರ್ವಾವು, ಹಕ್ಕಿಗೂಡು, ಆನೆ ಮರಿ, ಕಾಗೆ ಮರಿ. ಮತ್ತೇಕೆ ತಡ, ಈಗಲೇ ಪ್ರಯತ್ನಿಸಿ. ಧನ್ಯವಾದಗಳು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
Like, comment, and subscribe.